ಇವತ್ತಿನ ಮಾರ್ಕೆಟಿನ ಬೆಲೆ ಇಲ್ಲಿ ಬಂದು ನಾವು ಎಳ್ನೀರು ಕುಡಿಬೇಕು ಅಂತ ಅಂದರೆ.
ಹಿಸ್ಟ್ರಿಯಲ್ಲೇ ಹೈ ರೇಟು ಸೆವೆಂಟಿ ರುಪೀಸ್ ಅನ್ನೋದು ಎಳ್ನೀರಿಗೆ ನಾನು ನೋಡೇ ಇಲ್ಲ. ಸಿಗ್ತಾ ಇಲ್ಲ, ಕೊಡೋಕ್ಕಾಗ್ತಾ ಇಲ್ಲ ಸರ್. ಹತ್ರ ಇವಾಗ ನಾವು ತೋಟದಲ್ಲಿ ಬೆಳಿತೀವಿ ಅಂತಂದರೆ ತಂದೆಯವ್ರಿಗೆ ಇವ್ರು ಹೋಗಲ್ಲಿ ಕೇಳೋಕೆ ಆಗ್ತಾ ಇಲ್ಲ, ಅವ್ರ ರೇಟ್ಗೆ ಇವ್ರು ಪರ್ಚೇಸು ಮಾಡೋಕ್ಕಾಗ್ತಾ ಇಲ್ಲ.
ಎಲ್ಲ ಕುಯ್ಯರ್ ತಕ ಹೋಗಿ ಅಂಗ್ಲಾಚ್ಕೊಂಡು ಅವ್ರ ಹತ್ರ ಬೇಡ್ಕೊಂಡು, ಭಿಕ್ಷೆ ಬೇಡ್ದಂಗೆ ಬೇಡ್ಕೊಂಡು ಅವ್ರ ಹತ್ರ ತರ್ಸ್ಕೊಂಡು ಮಾರಬೇಕಾಗಿದೆ.
ಈಗ ನೀವು ಎಳ್ನೀರು
ಅಲ್ಲಿ ಜನ ಎಲ್ಲ ರೇಟ್ ಜಾಸ್ತಿ ಕೊಟ್ಟು ಹೊರದೇಶಕ್ಕೆಲ್ಲ ಮಾಲ್ ಸಾಗಿಸ್ತಾ ಇರೋದ್ರಿಂದ ರೇಟ್ ಡಿಮ್ಯಾಂಡ್ ಆಗಿಬಿಟ್ಟಿದೆ.
ಹೇಳಿ ಸರ್, ಎಳ್ನೀರು ಇಲ್ಲಿ ಸಿಗ್ತಾ ಇಲ್ಲ
ಸರ್, ಎಳ್ನೀರು ಸಿಗ್ತಾ ಇಲ್ಲ ಅನ್ನೋಕ್ಕಿಂತ ಈ ತುಮಕೂರು ಕಲ್ಪತರು ನಾಡಲ್ಲಿ ಡಿಮ್ಯಾಂಡ್ ಆಗಿಬಿಟ್ಟೈತೆ ಎಳ್ನೀರಿಗೆ. ಯಾಕೆಂದರೆ ಇಲ್ಲಿ ತುಮಕೂರು ಅಂದ್ರೇ ಅಡಿಕೆ, ಎಜುಕೇಷನ್, ಎಳ್ನೀರು ಇವು ಮೂರು ತುಂಬ ಫೀಸಿಬಲ್ ಆಗಿ ಸಿಗ್ತಿತ್ತು, ಫೇಮಸ್ ಆಗೂ ಸಿಗ್ತಿತ್ತು.
ಫೇಮಸ್,
ಸೊ ನಾನು ತಿಪ್ಟೂರಿಂದ ಪ್ಲಾಂಟೇಶನ್ ತಗೊಂಡೋಗಿ ನಮ್ಮೂರಲ್ಲಿ ಪ್ಲಾ ಕಲ್ಟಿವೇಟ್ ಮಾಡಿದ್ದೀನಿ, ಒಂದು ಟೂ ಹಂಡ್ರೆಡ್ ಪ್ಲಾಂಟ್ ಕಲ್ಟಿವೇಟ್ ಮಾಡಿದ್ದೀವಿ. ಸೊ ಬ ಇಲ್ಲಿ ಬೇಸಿಕಲಿ ಎಳ್ನೀರು ರೇಟು ತರ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಿತ್ತು. ಸೊ ನಾನು ಎವ್ರಿ ಡೇ ವೀಕ್ ಮಾರ್ನಿಂಗ್ ಒಂದು, ಸಂಜೆ ಒಂದು ಇಲ್ಲೇ ತಗೊಂತಿದ್ದೆ ಎಳ್ನೀರು. ಸೊ ಇವಾಗ ನಾನು ಎರಡು ತಗೊಂತಾರೆ ಎಳ್ನೀರಿಗೆ ಒಂದು ಎಳ್ನೀರು ತಗೊಳಕಾಗಿಲ್ಲ. ಸೊ ಸೆವೆಂಟಿ ರುಪೀಸ್ ಆಗಿದೆ. ಸೊ ಮಾರೋರ್ಗು ಸ್ವಲ್ಪ ಕಷ್ಟ ಆಗಿದೆ, ತಗೊಳಕ್ಕಾಗ್ತಾ ಇಲ್ಲ. ಬಟ್ ಒಂದು ಕಾರ್ನರಲ್ಲಿ ಏನಂತಂದ್ರೆ ರೈತರಿಗೆ ಸ್ವಲ್ಪ ಬೆನಿಫಿಟ್ ಆಗಿದೆ, ಮಾರೋರಿಗೆ ಕೊಡ್ತಾ ಇಲ್ಲ.
ಬಟ್ ಅವ್ರು ಕೊಡ್ತಾ ಇಲ್ಲಲ್ಲ ಈಗ ರೈಟ್.
ಯಾರು ಎಳ್ನೀರು ಕೊಡೋ ಬದಲು ನಾವು ಕೊಪ್ರ ಮಾಡಿ ಮತ್ತೆ ಕಾಯಿ ಕೊಡ್ತೀನಿ ಅಂತಿದ್ದಾರೆ. ಇವ್ರು ಹೋಗಿ ಡಿಮ್ಯಾಂಡ್ ಮಾಡಿದ್ರೆ ಅವ್ರಿಗೆ ಎಳ್ನೀರು ಕೊಡ್ತಾ ಇಲ್ಲ. ಸೊ ಇವಾಗ ನಾವು ಪರ್ಚೇಸ್ ಮಾಡ್ಬೇಕು ಅಂದ್ರೆ ನಾವು ಹಾಸ್ಪಿಟ್ಲಿಗೆ, ಮಕ್ಕಳಿಗೆ, ಸ್ಕೂಲಿಂದ ಬರೋ ಮಕ್ಕಳಿಗೆ ಬಾಡಿ ಡಿಹೈಡ್ರೇಟ್ ಆಗುತ್ತೆ ಜಾಸ್ತಿ, ಇಮ್ಯುನಿಟಿ ಜಾಸ್ತಿ ಆಗ್ತಾ ಇದೆ. ಸೊ ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲಿರುತ್ತೆ, ಇಮ್ಯುನಿಟಿ ಜಾಸ್ತಿ ಆಗಿರುತ್ತೆ. ಸಂಜೆ ಆದರೆ ವಿಂಟರ್ ಆಗುತ್ತೆ, ನಾವು ಬೆಳಗ್ಗೆ ಸಿಗಬೇಕು, ಎಳ್ನೀರು ಸಿಗ್ತಾ ಇಲ್ಲ. ಸೊ ಕುಡಿಬೇಕು ಅನ್ನೋರಿಗೆ ಸೊ ಸ್ವಲ್ಪ ಸಾರ್ವಜನಿಕರಿಗೆ ಕಷ್ಟ ಆಗ್ತೈತೆ. ಅದನ್ನು ಬಿಟ್ಟರೆ ರೇಟ್ ಒಂದು ತುಂಬ ಹಿಸ್ಟ್ರಿಯಲ್ಲೇ ಹೈ ರೇಟು ಸೆವೆಂಟಿ ರುಪೀಸ್ ಅನ್ನೋದು ಎಳ್ನೀರಿಗೆ ನಾನು ನೋಡೇ ಇಲ್ಲ. ಸೊ ನಾನು ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿದೆ ನಮ್ಮ ತೋಟದಲ್ಲಿ. ಸೊ ಇಲ್ಲಿ ಸೆವೆಂಟಿ ರುಪೀಸ್ ಅನ್ನೋ ಸ್ವಲ್ಪ ಹೆವಿ ಆಗಿದೆ.
ಎಷ್ಟು ಕಡೆ
ತುಂಬ ಇವಾಗ ನಾನು ಜಸ್ಟ್ ಒಂದು ಹಾಫ್ ಆನ್ ಅವರಿಂದ ಹುಡುಕಿದ್ದೀನಿ. ನಾನು ಬಟ್ವಾಡಿ ಪ್ರಾಪರು. ಸೊ ಅಲ್ಲಿ ಸರೌಂಡಿಂಗಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಮತ್ತು ಅಲ್ಲಿ ಎಸ್ ಐ ಟಿ ಹತ್ರ ಒಂದು ಎರಡು ಕಡೆ ಇಕ್ಕಂತಾರೆ, ಅಲ್ಲಿ ಎಲ್ಲೂ ಸಿಗಲಿಲ್ಲ. ಇಲ್ಲ ರೆಗ್ಯುಲರ್ ತಗೊಂತೀನಿ. ಸೊ ಇವತ್ತು ನಾನು ಬಂದಿದ್ದೀನಿ, ಇವಾಗ ಎಕ್ಸಾಕ್ಟ್ ಒನ್ ವೀಕ್ ಬ್ಯಾಕ್ ಇಲ್ಲಿ ಬಂದಿದ್ದು, ಇವ್ರು ಸಿಕ್ಸ್ಟಿ ರುಪೀಸ್ ಕೊಟ್ಟಿದ್ರು ನನಗೆ. ಅವಾಗ ಏನಮ್ಮ ಜಾಸ್ತಿ ಮಾಡಿರಿ ಅಂತ ಹೇಳಿದ್ದಕ್ಕೆ, ಏನು ಮಾಡೋದು ಸರ್, ನಮಗೂ ರೈತರು ಕೊಡ್ತಾ ಇಲ್ಲ ಅಂತ ಹೇಳಿದ್ರು.
ಎಳ್ನೀರು ಸಿಗ್ತಾ ಇಲ್ಲ.
ಅದಕ್ಕೆ ಮುಂಚೆ ತರ್ಟಿ ಫಾರ್ಟಿಗೆ ಇಲ್ಲೇ ತಗೊಂಡೋಗಿದ್ದೀನಿ. ಸೊ ಹಾಗಾಗಿ ರೆಗ್ಯುಲರ್ ಇವ್ರು ತಗೊಂತಿದ್ದೀನಿ. ಇವತ್ತು ಸೆವೆಂಟಿ, ಯಾಕಂದ್ರೆ ನಾನು ಅವ್ರು ಡಿಮ್ಯಾಂಡ್ ಮಾಡೋಕ್ಕಲ್ಲ. ಇಲ್ಲ ಮ್ಯಾಮ್, ನಾನು ಲಾಸ್ಟ್ ಟೈಮ್ ಸಿಕ್ಸ್ಟಿ ಕೊಟ್ಟಿದ್ದೀರಿ, ಇವಾಗ
ಅಲ್ಲ, ಈಗ ಜಾ ಜಾಸ್ತಿ ರೇಟ್ ಕೊಡ್ತೀನಿ ಅಂದ್ರೂ ಎಳ್ನೀರು ಸಿಗ್ತಾ ಇಲ್ಲ ಅನ್ಸುತ್ತೆ.
ಸಿಗ್ತಾ ಇಲ್ಲ. ಇವಾಗ ನಾನು ಸೆವೆಂಟಿ ರುಪೀಸ್ ಕೊಟ್ಟಿದ್ದೀನಲ್ವ, ನಾಳೆ ಬಂದು ಇವ್ರು ಏಯ್ಟಿ ಅಂದ್ರೂ ನಾನು ತಗೊಳ್ಲೇಬೇಕು. ಯಾಕೆಂದರೆ ಆ ಥರ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ.
ಈಗ ಅವ್ರಿಗೂ ಸಿಗ್ತಾ ಇಲ್ಲ ಅನ್ಸುತ್ತೆ ಎಳ್ನೀರು ಮಾರೋರು.
ಸಿಗ್ತಾ ಇಲ್ಲ, ಕೊಡೋಕ್ಕಾಗ್ತಾ ಇಲ್ಲ ಸರ್. ಆ ಥರ ಇವಾಗ ನಾವು ತೋಟದಲ್ಲಿ ಬೆಳಿತೀವಿ ಅಂತಂದರೆ ತಂದೆಯವ್ರಿಗೆ ಇವ್ರು ಹೋಗಲ್ಲಿ ಕೇಳೋಕೆ ಆಗ್ತಾ ಇಲ್ಲ, ಅವ್ರ ರೇಟ್ಗೆ ಇವ್ರು ಪರ್ಚೇಸು ಮಾಡೋಕ್ಕಾಗ್ತಾ ಇಲ್ಲ. ಸೊ
ತುಮಕೂರಲ್ಲಿ ಈ ಥರ ಪರಿಸ್ಥಿತಿ ಯಾವಾಗಾದ್ರು
ಫಸ್ಟ್ ಟೈಮ್ ಫೈವ್ ಫೀಲ್ ನಾನೊಂದು ಫೋರ್ ಫೈವ್ ಫೋರ್ ಇಯರ್ಸಿಂದ ತುಮಕೂರಲ್ಲಿದ್ದೀನಿ. ಸೊ ಇಲ್ಲಿ ನಾನು ಸ್ಟಾರ್ಟಿಂಗ್ ಬಂದಾಗಿನಿಂದ ಎಳ್ನೀರು ಅನ್ನೋದಕ್ಕೆ ತುಮಕೂರಲ್ಲಿ ಬರಾನೇ ಇರಲಿಲ್ಲ. ಇವಾಗ ಹುಡುಕ್ಬೇಕು ಅಂದ್ರೂ ಎಳ್ನೀರು ನಾನು ರೋಡ್ ರೋಡಲ್ಲಿ ಹಾಕಂತಿದ್ರು, ಇವಾಗ ಇವಾಗ ಎಲ್ಲೂ ಸಿಗ್ತಾಯಿಲ್ಲ.
ಎಲ್ಲ ರೋಡಲ್ಲೂ, ಯಾವ ರೋಡಲ್ಲೂ
ಸೊ ಕೋತಿತೋಪ್ ರೋಡಲ್ಲಾಗಲಿ, ಬಿ ಎಚ್ ರೋಡಲ್ಲಾಗಲಿ ಎಳ್ನೀರು ಒಂದು ಒಂದು ಹಂಡ್ ಮಿನಿಮಮ್ ಒಂದು ಹಂಡ್ರೆಡ್ ಮೀಟ್ರ್ ಒಂದು ಎಳ್ನೀರು ಆದರೂ ಸಿಗೋದು.
ಎಳ್ನೀರು ಇರ್ತಿತ್ತು.
ಸೊ ಇವಾಗ ಆ ಥರ ಇಲ್ಲ, ನಾವು ಹುಡ್ಕೊಂಬರ್ಬೇಕು ನೋಡಿ. ಇವಾಗ ನಾನು ನಾಲ್ಕನೇ ಶಾಪ್ ಅಂಗಡಿ ಬಂದಿರೋದು, ಎಲ್ಲೂ ಸಿಗ್ತಾ ಇಲ್ಲ. ಹಾಂ, ಅಂದರೆ ಎಕ್ಸ್ಪೋರ್ಟ್ ಬೇರೆ ಬೇರೆ ಕಡೆ ಹೋಗ್ತಾ ಇರ್ಬೋದು ಮೋಸ್ಟ್ಲಿ ಇಲ್ಲಿಂದ. ಸೊ ನಮ್ಮ ಲೋಕಲಲ್ಲಿ ಸಿಗ್ತಾಯಿಲ್ಲ.
ಲೋಕಲ್ ಆಗಿ
ಈಗ ನಾನು ಪ್ರಾಪರ್ ತಮಿಳ್ನಾಡು, ಸೊ ನಮ್ಮ ಕಡೆ ಎಳ್ನೀರು ಜಾಸ್ತಿ ಬೆಳಿತೀವಿ, ಕೊಬ್ಬರಿ ಜಾಸ್ತಿ ಐತೆ. ಸೊ ಹಂಗಾಗಿ ಅಲ್ಲಿಂದ ಇಲ್ಲಿ ನಾವು ತರೋಕ್ಕಲ್ಲ, ಬಟ್ ಇಲ್ಲಿಂದನೇ ಜಾಸ್ತಿ ಬೇರೆ ಕಡೆ ಹೋಗ್ತೈತೆ. ಯಾಕೆಂದರೆ ಮೇ ಬಿ ಡಿಮ್ಯಾಂಡ್ ಬೇರೆ ಕಡೆ ಇರ್ಬೋದು, ಇಲ್ಲಿರೋ ಜನಗಳಿಗೆ ಅನುಕೂಲ ಆಗ್ತಾ ಇಲ್ಲ. ಸೊ ಹಾಸ್ಪಿಟಲೈಸ್ ಆಗೋ ಮಕ್ಕಳುಗಳಿಗೆ ಸ್ವಲ್ಪ ಬೆನಿಫಿಟ್ ಆಗ್ತಾ ಇಲ್ಲ.
ಇಂಥದ್ದು.
ಸೊ ಬಾಡಿ ಡಿಹೈಡ್ರೇಟ್ ಆಗೋರು ಸ್ವಲ್ಪ ಬೆನಿಫಿಟ್ ಆಗ್ತಿಲ್ಲ. ಸೊ ಸ್ವಲ್ಪ ಕಡಿಮೆ ಆದರೆ ವೆಲ್ ಆ್ಯಂಡ್ ಗುಡ್. ಅದೇ ಥರ ಎಲ್ಲಿ ರೈತರು ಪ್ರೊಡಕ್ಷನ್ ಮಾಡ್ತಾರೋ ಲೋಕಲ್ ರೇಟಲ್ಲೇ ಕೊಟ್ಟು ಇಲ್ಲೇ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಸ್ವಲ್ಪ ಬೆನಿಫಿಟ್ ಆಗುತ್ತೆ ಎಲ್ಲರಿಗೂ.
ನಿಮ್ಮ ಈ ದಿನ ಡಾಟ್ ಕಾಮ್ ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಎಳ್ನೀರು ಸಿಗ್ತೈತೆ ಅಂತಂದರೆ ಈ ಟೈಮಲ್ಲಿ ಮಾಲ್ ಕರ್ತೃ ಸಹ ಬರೋದಿಲ್ಲ. ಮಾಲ್ಗೋಸ್ಕರ ಡಿಮ್ಯಾಂಡ್ ಆಗಿರುತ್ತೆ ಅಂತಂತಂದರೆ ಮಾಲ್ ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮಾಲೇ ಇರಲಿಲ್ಲ ಅಂದರೆ ಮರದಲ್ಲಿ ಎಳ್ನೀರೆಲ್ಲ ಬರ್ತವೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ಟೈಮಲ್ಲಿ ಮಾಲ್ ಡಿಮ್ಯಾಂಡ್ ಆಗಿರುತ್ತೆ.
ನೀವು ಎಷ್ಟು ವರ್ಷದಿಂದ ಎಳ್ನೀರು ಮಾಡ್ತಾ ಇದ್ದೀರಾ?
ನಾವು ಹದಿನೈದು ವರ್ಷದಿಂದ ಮಾರುತ್ತಾ ಇದ್ದೀವಿ.
ಹಾಂ,
ಆದರೆ ಈ ಟೈಮಲ್ಲಿ ಈ ಸತಿ ಅಷ್ಟು ಜಾಸ್ತಿ ಮಾಲ್ ಕಡಿಮೆ ಆಗಿರೋದು.
ಎಲ್ಲಿಂದ ತರ್ತೀರಾ ನೀವು ಎಳ್ನೀರೆಲ್ಲ?
ನಾವು ತೋಟಗಳಿಂದ ತರ್ಸ್ಕೊತೀವಿ.
ನೀವೇ ತರೋದಾ ತೋಟಕ್ಕೆ ಹೋಗಿ?
ಹಾಕೋರ್ತ ಹಾಕು ತೋಟಕ್ಕೆ ಹೋಗಿ ಕುಯ್ಯೋರು ಯಾರು ಬಂದರೆ ಕುಯ್ಸ್ಕೊತೀವಿ, ಇಲ್ಲ ಅಂತಂದರೆ ಬಂದು ತಂದಾಕೋರ ಹತ್ರ ಹಾಕ್ಸ್ಕೊಂಡು ಮಾರ್ತಾ ಇದ್ದೀವಿ.
ಅಂದರೆ ಕುಯ್ಸ್ಕೊಂಡು ನೀವೇ ತರೋದು? ಹಾಕ್ಸ್ಕೋಬೇಕು. ಹಾಂ.
ಈ ಟೈಮಲ್ಲಿ ಮಾಲ್ ತಂದಾಕೋರು ಒಂದು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ.
ಹ್ಞೂ ಹ್ಞೂ
ಕುಯ್ಯೋರ್ಗೂ ತಂದಾಗತ್ತೆ.
ಹ್ಞೂ
ಕುಯ್ಯಲ್ಲ ಕುಯ್ಯೋರ್ ತಕ ಹೋಗಿ ಅಂಗ್ಲಾಚ್ಕೊಂಡು ಅವ್ರ ಹತ್ರ ಬೇಡ್ಕೊಂಡು ಭಿಕ್ಷೆ ಬೇಡ್ದಂಗೆ ಬೇಡ್ಕೊಂಡು ಅವ್ರ ಹತ್ರ ತರ್ಸಿದ್ದು ಮಾರಬೇಕಾಗಿದೆ.
ಹ್ಞೂ ಈಗ ನೀವು ಎಳ್ನೀರು ಮಾರೋದೇ ಜೀವನ ಈಗ?
ಈಗ ಎಳ್ನೀರಿಂದೇ ಜೀವನ ನಮಗೆ. ಈ ಟೈಮಲ್ಲಿ ಮಾಲಿಲ್ಲ ಅಂತಂದರೆ ನಮಗೂ ಜೀವನ ಮಾಡೋಕೆ ಈಗ ಎಲ್ಲ ಆರೋಗ್ಯಕ್ಕೆ ತೊ ಡೆಂಗ್ಯೂ ಜ್ವರ ಬಂದು ಎಲ್ಲರಿಗೂ ತೊಂದರೆ ಆಗ್ಬಿಟ್ಟಿದೆ.
ಬೇಕು. ಹ್ಞೂ ಹ್ಞೂ
ಅವ್ರಿಗೆ ಹುಷಾರಿಲ್ಲ ಅಂತಂದ್ರೆ ಒಂದು ನಾವೊಂದು ಜೀವ ಉಳಿಸ್ತೀವಲ್ಲ ಅನ್ನೋ ಉದ್ದೇಶ ನಮ್ಮಲ್ಲಿದೆ.
ಹ್ಞೂ
ಯಾಕೆಂದರೆ ಒಂದು ಎಳ್ನೀರಿನಲ್ಲಿ ಒಂದು ಇಂಜೆಕ್ಷನ್ ಪವರ್, ಒಂದು ಬಾಟ್ಲು ಪವರ್ ಇದೆ ಅಂತ ಡಾಕ್ಟ್ರುಗಳು ಎಳ್ನೀರು ಕುಡಿಯೋಕೆ ಕಳಿಸ್ತಿರ್ತಾರೆ.
ಹಾಂ, ಗ್ಲೂಕೋಸ್ ಪವರ್ ಇರುತ್ತೆ. ಹಾಂ
ಎಳ್ನೀರಿಗೆ ಬಂದರು ಕೇಳ್ಕೊಂಡು ಹೋದ್ರೂ ರೇಟು ಜಾಸ್ತಿ ಅಂತಾರೆ. ಮಾಲು ಇಲ್ಲ, ಊರು ತುಮಕೂರೆಲ್ಲ ಸುತ್ತಾಡಿದ್ರು ಮಾಲಿಲ್ಲ.
ಹ್ಞೂ
ಆ ನೂರು ರೂಪಾಯಿ ಆದರೆ ಆಗಲಿ ಕೊಡಮ್ಮ, ನನ್ನ ಮಕ್ಳಿಗೆ ಜೀವ ಉಳ್ಕೊಂಡ್ರೆ ಸಾಕು ಅಂತ ಜನಗಳು ಬರ್ತಾ ಇರ್ತಾರೆ.
ಹಾಂ,
ಅಂಥವ್ರಿಗೆ ಮಾಲು ಕೊಟ್ಬಿಟ್ಟು ನಾವು ಜೀವ ಉಳಿಸ್ತೀವಲ್ಲ ಅನ್ನೋ ಉದ್ದೇಶದಲ್ಲಿ ಮಾಲು ಸಹ ನಮಗೆ ಸಿಗ್ತಾ ಇಲ್ಲ.
ನಿಮಗೆ ಸಿಗ್ತಾ ಇಲ್ಲ.
ಅದರಿಂದನ ಅಂದ್ ಎಲ್ಲರಿಗೂ ತೊಂದರೆ.
ಹಾಂ
ಈಗ ಮಾಲಿಲ್ಲ, ಏನು ಮಾಡೋಕ್ಕಲ್ಲ. ಮರದಲ್ಲೂ ಮರದಲ್ಲಿ ಮ ಗಿಡದಲ್ಲಿ ಮರದಲ್ಲಿ ಕಾಯಿ ಬಿಟ್ಟರೆ ತಾನೇ ತರೋಕ್ಕಾಗೋದು.
ಹಾಂ
ಏನು ಬೆಳೆ ಸಿಗ್ತಿಲ್ಲ ಈ ಸತಿ, ಫಸಲೇ ಇಲ್ಲ.
ಹ್ಞೂ ಅಂದರೆ ಹಿಂದೆ ಹಿಂದೆ ಎರಡು ವರ್ಷ ಮಳೆ ಇರಲಿಲ್ಲ, ಅದೇನಾದ್ರು ಪ್ರಾಬ್ಲಮ್?
ಅದರಿಂದ ಬೆಳೆ ಕಡಿಮೆ ಆಗೈತೆ. ಮಳೆ ಇರಲಿಲ್ಲ ಅಂತ ಉದ್ದೇಶಕ್ಕೋ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ಬೆಳೆ ಬರ್ತಾ ಇಲ್ಲ, ಕಡಿಮೆ ಆಗಿದೆ.
ಹಾಂ
ಈಗ ಹೊರದೇಶಕ್ಕೆಲ್ಲ ಮಾಲು ಸಪ್ಲೈ ಜಾಸ್ತಿ ಹೋಗ್ತಾ ಇದೆ.
ಹ್ಞೂ ಲೋಕಲಾಗಿ ಸಿಗ್ತಾ ಇಲ್ಲ.
ಅದರಿಂದ ಹಾಂ ಲೋಕಲಿ ಜನ ಎಲ್ಲ ರೇಟ್ ಜಾಸ್ತಿ ಕೊಟ್ಟು ಹೊರದೇಶಕ್ಕೆಲ್ಲ ಮಾಲ್ ಸಾಗಿಸ್ತಾ ಇರೋದ್ರಿಂದ ರೇಟ್ ಡಿಮ್ಯಾಂಡ್ ಆಗಿಬಿಟ್ಟಿದೆ.
ಹ್ಞೂ
ಮನೆಗೆ ಕೊಡ್ತಾ ಇಲ್ಲ.
ಅಲ್ಲ, ಈಗ ತುಮಕೂರ್ನ ಕಲ್ಪತರು ನಾಡು ಅಂತೆಲ್ಲ ಕರೆ.
ಕಲ್ಪತರು ನಾಡಿಗೆ ನಮಗೆ ಎಳ್ನೀರು ಕುಡಿಯೋಕ್ಕೆ ಇಲ್ಲ ಸದ್ಯಕ್ಕೆ.
ಹಾಂ
ಈಗ ಹೊರದೇಶಕ್ಕೆ ಮಾಲ್ ಸಾಗಿಸೋರ ಏನು ಗೊತ್ತಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಮಾಲೆಲ್ಲ ಜಾಸ್ತಿ ಬೇರೆ ಬೇರೆ ಕಡೆಯವರೆಲ್ಲ ಬಂದು ಈ ಕಡೆ ಹಳ್ಳಿ ಹಳ್ಳಿಗಳ ಕಡೆ ಹೋಗೋ ತೋಟಗಳಲ್ಲಿ ಎಲ್ಲ ರೇಟ್ ಜಾಸ್ತಿ ಮಾಡಾಕ್ಬಿಟ್ಟಿದ್ದಾರೆ.
ತಗೊಂಡ.
ಇಲ್ಲಿ ಮೊದಲು ತಂದು ನಾವು ಮಾರಾಟಕ್ಕೂ ಈಗಿನ ಮಾರಾಟಕ್ಕೂ ತುಂಬ ಡಿಪೆಂಡ್ ಆಗಿದೆ.
ಹ್ಞೂ ಅಲ್ಲ, ಜನ ರೇಟ್ ಎಷ್ಟಾದ್ರಾಗ್ಲಿ ಕೊಡ್ತೀವಿ ಅಂತ
ಯಾಕೆ ಅಂದರೆ ರೇಟ್ ಆದ್ರಾಗಲಿ ಎಷ್ಟಾರಾಗಲಿ ನಮ್ಮ ಮಕ್ಳಿಗೆ ಹುಷಾರಿಲ್ಲ, ಜೀವ ಉಳ್ಕೊಂಡ್ರೆ ಸಾಕು ಬೇಕು ಅಂತ ಬರ್ತಾರೆ ಹೊರ್ತು ಮಾಲ್ಸ್ ನಮ್ಮ ಹತ್ರನೂ ಇದ್ದರೆ ನಾವು ಕೊಡ್ತೀವಿ, ಇಲ್ಲ ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಬೇಕು, ಎಳ್ನೀರು ಬೇಕು ಅಂದ್ರೆ. ಹಾಂ ಹ್ಞೂ
ನಾವೆಲ್ಲಿಂದ ತಂದು ಕೊಡೋಕ್ಕಾಗುತ್ತೆ ನಮಗೆ ಸಿಕ್ಕಲಿಲ್ಲ ಅಂದರೆ.
ಹ್ಞೂ ಅಲ್ಲ, ಈಗ ಬೇಸಿಗೆನಲ್ಲೆಲ್ಲ ಜಾಸ್ತಿ.
ಅದು ಬೇಸಿಗೆನಲ್ಲಿ ಅವು ಸಮ್ಮರು ಬಂದೇ ಬರುತ್ತೆ ಅವಾಗ ಎಳನೀರು.
ಹಾಂ
ಈ ಟೈಮ್ನಲ್ಲಿ ಒಂದು ಎರಡು ಮೂರು ತಿಂಗಳು ಕಡಿಮೆ ಆಗ್ಬಿಡುತ್ತೆ.
ಹಾಂ ಈಗ ರೈತರು ಕೊಡ್ತಾ ಇಲ್ಲ ಕೊಬ್ಬರಿ ರೇಟ್ ಜಾಸ್ತಿ ಆಗಿರೋದಕ್ಕೆಲ್ಲ
ಇವೆಲ್ಲ ಲಾಸ್ಟ್ ಕಾಯಿಗಳಲ್ವ, ರಾತ್ರಿಗೆ ಐತಲ್ಲ, ಎಳ್ನೀರೇ ಬರಲ್ಲ. ರೈತರುಗಳು ತಾನೇ ಎಲ್ಲಿಂದ ಕೊಡ್ತಾರೆ? ಮರಗಳಲ್ಲಿ ಎಳ್ನೀರೇ ಬಂದರೆ ತಾನೇ ಕೊಡೋದು. ಮಾಲ್ ಬರಲ್ಲ ಇವಾಗ ಈ ಟೈಮಲ್ಲಿ. ಅದಕ್ಕೆ ಕೊಬ್ಬರಿ ರೇಟ್ ಜಾಸ್ತಿ ಅಂತ ಇಲ್ಲ, ಈಗೆಲ್ಲ ಪಾಪ ಅವ್ರಿಗೂ ಎಷ್ಟು ವರ್ಷದಿಂದ ರೇಟ್ ಕಡಿಮೆ ಇದೆ, ಈಗ ಕಡಿಮೆ ಜಾಸ್ತಿ ಆಗ್ತಾ ಇದೆ.
ಅಲ್ಲ, ಕೊಬ್ಬರಿ ರೇಟ್ ಜಾಸ್ತಿ ಆಗಿರೋದಕ್ಕೆ ರೈತರು ಕೊಡ್ತಾ ಇಲ್ಲ. ಈ ಈಗ ಸಿಕ್ಕಿದೆ.
ಆದರೆ ಈಗ ಏನು ಮಾಡ್ತಾರೆ ಅಂದರೆ, ಎಳ್ನೀರಾದರೆ ಒಂದು ನಾಲ್ಕೈದು ಬೆಳೆ ಬರುತ್ತೆ ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಎಳ್ನೀರ ಜಾಸ್ತಿ ಕೊಡ್ತಾವ್ರೆ ಅಷ್ಟೇನ. ಈಗ ಕಾಯಿ ಕೊಬ್ಬರಿ ಹಾಕಿ ಒಂದು ವರ್ಷ ತನಕ ಕಾಯಬೇಕಾಗುತ್ತೆ, ಬೇಡ ಅಂತ ಹೇಳಿ ಕೊಡೋರು ಕೊಡ್ತಾವ್ರೆ. ಈಗ ಕೊಡ್ದಿಲ್ದವ್ರು ಇಲ್ಲ. ಆದ್ರೂ ಇವಾಗ ಹೊರದೇಶಕ್ಕೆ ಸಾಗಿಸ್ತಾ ಇರೋದ್ರಿಂದ ಬೆಲೆ ರೇಟು ಜಾಸ್ತಿನೂ ಆಗಿದೆ, ಮಾಲು ಸಿಗ್ತಾ ಇಲ್ಲ. ತುಮಕೂರಲ್ಲಂತೂ ಆ ಎಳ್ನೀರಿಗಂತೂ ಬರ ಬಂದ್ಬಿಟ್ಟಿದೆ.
ಅಲ್ಲ, ಈಗ ಬರ್ತಾರಲ್ಲ, ಎಲ್ಲೂ ಸಿಗ್ತಾ ಇಲ್ಲ ಅಂತ ಏನಾರು ಹೇಳ್ತಾರಾ?
ಹಾಂ ಹಾಂ ಎಲ್ಲೂ ಸಿಗ್ತಾ ಎಲ್ಲೂ ಸಿಗ್ತಾ ಇಲ್ಲ ಕಣವ್ವ ಅಂತೇಳಿ ರಾತ್ರಿ ಹತ್ತು ಗಂಟೆ ಆಗಲಿ ಬಾಗ್ಲಾಕೋ ಟೈಮ್ ಆದರೂ ಮುಚ್ಚಿ ಟಾರ್ಪಲ್ ಮುಚ್ಚಿದ್ರು ತಿರ್ಗಾ ಮತ್ತೆ ತೆಗೆದು ಕೊಟ್ಟಿದ್ದೀವಿ.
ಹ್ಮ್
ರಾತ್ರಿ ಎರಡು ಸಲ ಮುಚ್ಚಿ ಎರಡು ಸಲ ತೆಗೆದು ಕೊಟ್ಟಿದ್ದೀನಿ.
ಹ್ಮ್ ಜನ
ಬೆಳಗ್ಗೆನ ಅಷ್ಟೊತ್ತಿಗೆ ಬರ್ತಾರೆ, ಯಾರಿಗೂ ಎಳ್ನೀರಿಲ್ಲ ಬಂದು ತ ಕೊಡೋಕ್ಕೆ ಮಾಡೋಕ್ಕೆ.
ಹ್ಮ್
ಬೆಳಗ್ಗೆ ಖಾಲಿಯಾಗಿರುತ್ತೆ. ಬರೋದು ಒಂದು ನೂರು ಬರೋ ಎಳ್ನೀರು ಒಂದು ಗಂಟೆಗೂ ಇರಲ್ಲ ಇರಲ್ಲ ಯಾಕೆಂದರೆ ಖಾಲಿ ಆಗ್ತವೆ.
ಹ್ಮ್ ಹ್ಮ್ ಎಲ್ಲ ಖಾಲಿ ಆಗೋಗುತ್ತೆ.
ಆದರೆ ರೈಟು ತರಬೇಕು ಅಂದರೆ ಈಗ ಖರ್ಚು ಜಾಸ್ತಿ. ಈಗ ಕೆಲಸಗಾರರನ್ನ ಒಂದು ಎಳ್ನೀರಿಗೆ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ಅಂತ ಒಂದು ಕಾಯಿಗಾದರೂ ಕುಯ್ತಾರೆ.
ಹ್ಮ್ ಹ್ಮ್
ಇಲ್ಲ ದಿನಕ್ಕೆ ಒಂದು ಮರಕ್ಕೆ ಕೂಲಿನಾದ್ರೂ ಒಂದು ನೂರು ರೂಪಾಯಿ ಕೇಳ್ತಾರೆ.
ಹೌದು, ಕುಯ್ಯೋರಿಗೆ. ಹಾಂ.
ಅವ್ರಿಗೆ ಕೊಟ್ಬಿಟ್ಟು ನಾವು ಹೊಡೆಯೋದು ಹೆಂಗೆ, ಆ ಗಾಡಿ ಬಾಡಿಗೆ ಹೆಂಗೆ, ನಾವು ಕೂಲಿ ಕೆಲ್ಸಗಾರಿಗೆ ಕೊಡೋದು ಹೆಂಗೆ, ಎಲ್ಲ ಕಷ್ಟ ಆಗ್ತೈತೆ.
ಹ್ಮ್ ಹ್ಮ್
ಅದು ತೊಗೊಂಬಂದು ನಾವು ಕೊಟ್ಬಿಟ್ಟು ಮಾಡಿ ಜೀವನ ಮಾಡೋದು ತುಂಬ ಕಷ್ಟನೇ.
ಓಕೆ.
ಆತ್ಮೀಯರೇ, ಏನು ಈ ದಿನ ಇವತ್ತು ತಿಪಟೂರು ಕಲ್ಪತರು ನಾಡು ಅಂತ ಹೆಸರಾಗಿ ಎಳನೀರು ಮತ್ತು ಕಾಯಿಗೆ ಕೊಬ್ಬರಿಗೆ ಹೆಸರು ಬಂದಂಥ ಈ ನಾಡಿಗೆ ಈಗ ಆಲ್ರೆಡಿ ಬೇಸಿಗೆ ಕಾಲ ಬರ್ತಾ ಇದೆ. ಬಂದರೂ ಸಹಿತ ರೈತರು ಮಾರಾಟ ಮಾಡ್ತಕ್ಕಂಥ ಕೊಬ್ಬರಿಗೆ ಬೆಲೆ ಇಲ್ಲ, ಕಾಯಿಗೆ ಬೆಲೆ ಇಲ್ಲ. ಅದರಲ್ಲಿ ಹೇರಳವಾಗಿ ಈ ಹಿಂದೆ ಈ ಎರಡು ತಿಂಗಳಿಂದ ಹಿಂದೆ ಮೂವತ್ತೈದರಿಂದ ನಲವತ್ತು ರೂಪಾಯಿವರೆಗೂ ಎಳನೀರು ಮಾರಾಟ ಮಾಡುತ್ತಾ ತಗೊಳ್ತಾ ಇದ್ರು, ಕೊಂಡ್ಕೊತಾ ಇದ್ರು ರೈತರ ಬಳಿಯಿಂದ ಮಾರಾಟಗಾರರು. ಈಗ ಆಗಲೇ ಇಂಥ ಬೇಸಿಗೆನಲ್ಲಿ ಎಲ್ಲದಕ್ಕೂ ಅಭಾವ ಸೃಷ್ಟಿಯಾದಂಥ ಕಾಲದಲ್ಲಿ ರೈತರಿಂದ ಎಳನೀರನ್ನ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಗೆ ತಗೊಂಬಂದಿದ್ದಾರೆ. ಖಂಡಿತ ಇದು ಒಂಥರ ಶೋಚನೀಯ. ಸರ್ಕಾರ ಇದ್ರ ಬಗ್ಗೆ ಈ ನಾಡಿನಲ್ಲಿ ಕಲ್ಪತರು ನಾಡು ತುಮಕೂರಲ್ಲಿ ಆಗಲಿ ತಿಪ್ಟೂರಲ್ಲಾಗಲಿ ಎಳನೀರು ಸ್ಟೋರೇಜ್ ಕೇಂದ್ರವನ್ನು ತೆಗೆದು ಏನು ಮಾರ್ಕೆಟು ಇವತ್ತು ಅರುವತ್ತು ರೂಪಾಯಿ ಅರವತ್ತೈದು ರೂಪಾಯಿ ಹೋಗ್ತಾಯಿತೋ ಆ ದರದಲ್ಲಿ ರೈತರಿಗೆ ನೇರವಾಗಿ ಏನಾದರೂ ಸಿಕ್ಕಿದ್ದೇ ಆದರೆ ರೈತರ ರೈತರು ಈ ಬಂದಿರೋ ಅಂಥ ಬರಗಾಲದಲ್ಲಿ ಆ ಈ ಕಷ್ಟದಲ್ಲಿ ರೈತರಿಗೆ ಒಂದು ಸಹಾಯ ಆಗುತ್ತೆ. ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ಕಲ್ಪತರು ನಾಡಿನ ಎಳ್ನೀರಿಗೆ ತುಂಬ ಆದ್ಯತೆ ಕೊಟ್ಟು ಏನು ಮಾರ್ಕೆಟನ್ನು ಓಪನ್ ಮಾಡೋದ್ರ ಮುಖಾಂತರ ನಮಗೆ ಒಳ್ಳೆಯ ದರವನ್ನು ನಿಗದಿ ಮಾಡಿದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಅದು ಬಿಟ್ಬಿಟ್ಟು ಸರ್ಕಾರ ಅದು ಕೊಡ್ತೀವಿ ಇದು ಕೊಡ್ತೀವಿ ಏನು ಔಷಧಿ ಕೊಡ್ತೀವಿ ಗೊಬ್ಬರ ಕೊಡ್ತೀವಿ ಅಂತಾರೆ. ಸಂಪೂರ್ಣವಾಗಿ ರೈತನ ಕೈಗೆ ಯಾವುದೂ ಸೇರ್ತಾ ಇಲ್ಲ. ಅವ್ರು ಕೊಡ್ದಿದ್ರೆ ಹಾಳಾಗೋಲ್ಲಿ, ನಮ್ಗೆ ಅದೇನೂ ಬೇಕಾಗಿಲ್ಲ. ನಾವು ಬೆಳೆದಂಥ ಬೆಳೆ ಎಳ್ನೀರಿಗೆ ಉತ್ತಮವಾದ ಬೆಲೆ ಏನು ನಲವತ್ತೈದರಿಂದ ಐವತ್ತು ರೂಪಾಯಿಗೆ ಸರ್ಕಾರ ಕೊಂಡು ಅದನ್ನು ಮಾರಾಟಕ್ಕೆ ಅನುಕೂಲ ಮಾಡಿಕೊಟ್ರೆ ರೈತನಿಗೊಂದು ತುಂಬ ಹೆಲ್ಪಾಗುತ್ತೆ. ಸರ್ಕಾರಗಳು ಇವತ್ತನ್ನ ಗಮನದಲ್ಲಿಟ್ಕೊಂಡು ಬೇಗ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ಖಂಡಿತ ಸರ್, ಯಾಕೆ ಅಂತ ಅಂದರೆ ಇವತ್ತಿನ ಪರಿಸ್ಥಿತಿಲಿ ರೈತರಿಗೆ ಆಗಿರೋ ಬರಗಾಲದಲ್ಲಿ ಇವತ್ತಿನ ಮಾರ್ಕೆಟಿನ ಬೆಲೆ ಇಲ್ಲಿ ಬಂದು ನಾವು ಎಳ್ನೀರು ಕುಡಿಬೇಕು ಅಂತ ಅಂದರೆ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ನಿಗದಿ ಬೆಲೆ ತಾತಾರೆ. ಎಳ್ನೀರು ಸೈಜ್ ಬೇರೆ ಇದು ಮಾಡ್ಕೊತಾರೆ. ಅಲ್ಲಿ ನಮ್ಮ ಹಳ್ಳಿಗಳಲ್ಲಿ ಮೂಲತಃ ಅಲ್ಲಿ ಖರೀದಿ ಮಾಡಬೇಕಾದ್ರೆ ಅಲ್ಲಿ ಬಂದು ಇಪ್ಪತ್ತೈದು ರೂಪಾಯಿ ಮಿನಿಮಮ್, ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ರೂಪಾಯಿ ಅಷ್ಟೇ ಹೈಯೆಸ್ಟ್ ರೇಟು. ಅದರಲ್ಲೂ ನೂರಕ್ಕೆ ಹತ್ತು ಕೇಡು ಅಂತ ತಾತಾರೆ, ಅದರಲ್ಲೂ ಲಾಸು. ಆಮೇಲೆ ಸಣ್ಣ ಪುಟ್ಟವಾದರೆ ರೈತರಿಗೆ ಅಲ್ಲೇ ಬಿಟ್ಟು ಬರ್ತಾರೆ. ಇವ್ರಿಗೆ ಏನು ಸೆಲೆಕ್ಷನ್ ಎಳ್ನೀರು ಬರುತ್ತೋ ಅದು ಮಾತ್ರ ಖರೀದಿ ಮಾಡ್ತಾರೆ. ರೈತರಿಗೆ ಅಮ್ಮ ಅದು ಲಾಸ್ ಆಗುತ್ತೆ. ಮತ್ತು ಹೊರಗಡೆಯಿಂದ ಬೇರೆ ಕಡೆಯಿಂದ ಎಳ್ನೀರು ಬರೋದ್ರಿಂದ ಇಲ್ಲಿ ನಮ್ಮ ತುಮಕೂರು ಕಲ್ಪತರು ನಾಡು ಅನ್ನೋದು ಫೇಮಸ್ ಆಗಿದೆ. ಆದ್ದರಿಂದ ಅವ್ರಿಗೆ ಯಾವುದೇ ರೀತಿ ಮಾರ್ಕೆಟು ಇಲ್ದಲೇ ಬೇರೆ ಕಡೆಯಿಂದ ಸಪ್ಲೈ ಮಾಡೋದು ನಮ್ಗೆ ಇಲ್ಲಿಂದ ಹೊರೆಯಾಗಿದೆ. ಈಗ ಅದಕ್ಕೋಸ್ಕರ ಒಂದು ನಿಗದಿ ಬೆಲೆ ಮಿನಿಮಮ್ ರೈತರಿಗೆ ಒಂದು ಐವತ್ತು, ಮಿನಿಮಮ್ ಒಂದು ನಲ್ವತ್ತೈದರಿಂದ ಐವತ್ತು ರೂಪಾಯಿ ಸಿಕ್ಕಿದರೆ ಭಾರಿ ಅನುಕೂಲ ಆಗುತ್ತೆ ಅಂತ ನಾವು ಇದು ಮಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.